ಬಾವಾ, ಅಯ್ಯೋ, ಇದೇನು ಮುಖ ತುಂಬಾ ಗಾಯ ಆಗಿದೆ.
ಗೌರಿನ ಕರ್ಕೊಂಬರೋಣ ಅಂತ ಆ ಊರ್ಗೋಗಿದ್ದೆ. ಊರ್ನವರೆಲ್ಲ ಸೇರ್ಕೊಂಡು ನಂಗ್ ತಾರಾ ಮರ ಹೊಡೆದ್ಬಿಟ್ರು.
ಅವ್ರ ಕೈ ಸೇದೋಗ, ಅವ್ರ ಕೈ ನಾಗರಾವ್ ಕಡಿಯ ಹೆಂಗ್ ಹೊಡ್ದವ್ರೆ. ತುಂಬಾ ನೋವ್ತಾ ಇದ್ಯಾ?
ಈ ನೋವೆಲ್ಲ ನಂಗ್ ನೋವಲ್ಲ ಸುಂದ್ರಿ, ಆದ್ರೆ ಅವಳು ಬರಕ್ ಬರಕಿಲ್ಲ ಅನ್ಬಿಟ್ಲು. ಅದೇ ನಂಗ್ ತುಂಬಾ ನೋವಾಯ್ತದೆ. ರಾತ್ರಿ ಎಲ್ಲ ಅವಳು ನನ್ ಕನಸ್ನಾಗ ಬಂದು ನನ್ ಕರ್ಕೊಂಡೋಗು, ನನ್ ಮದ್ವೆ ಆಗು, ನಾನ್ ನಿನ್ ಜೊತೆ ಇಟ್ಕೊ ಅಂತ ಕಾಡ್ತಾಳೆ, ಬೇಡ್ತಾಳೆ, ಅಳ್ತಾಳೆ. ಕರ್ಕೊಂಬರವ ಅಂತ ಹೋದ್ರೆ ನಾನ್ ನಿನ್ ಮದ್ವೆ ಆಗಕ್ಕಿಲ್ಲ, ನಾನ್ ನಿನ್ ಜೊತೆ ಬರಕ್ಕಿಲ್ಲ, ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ, ಈ ನನ್ಗ್ ಮುಖ ತೋರಿಸ್ಬೇಡ, ಹೊಂಟೋಗು ಅಂದ್ಬಿಟ್ಲು. ನಾನ್ ಏನ್ ತಪ್ಪು ಮಾಡಿದೀನಿ ಅಂತಂದ್ರೆ ಅವಳು ನನಗೆ ಯಾಕೆ ಹಿಂಗ ಅಂದ್ಬಿಟ್ಲು? ನನಗಳು ಬೇಕು, ನನಗಳು ಬೇಕು, ನನಗಳು ಬೇಕು.
ಸುಣ್ಣ ತಂದ್ಕೊಡ್ಲಾ?
ಅದ್ರಲ್ಲೇ ಐತೆ ನೋಡಜ್ಜಿ.
ರಂಗಜ್ಜಿ, ಕೇಮಿಲ್ಲ ಕರಾಮಿಲ್ಲ, ಇನ್ನು ಎಷ್ಟ್ ದಿನ ಅಂತ ಈ ಹಸ ಮನೆ ಕಟ್ಟಾಕೊಂಡಿರ್ತೀಯ?
ಏನ್ಲಾ?
ಹಿಂಗೆ ಆದ್ರೆ ಮುದಿ ಆಗೋಯ್ತೆ ನೋಡು.
ನಾನ್ ಯಾವ ಸನ್ ಕಟ್ಕೊಂಡಿದ್ದೀನ್ಲಾ?
ಆಗೋ ಅಲ್ಲಿ ನೋಡು, ಕುಂತಿಲ್ವ ಅಕ್ಕಿ ಆಯ್ತಾ? ನೀವು ಅಂದ್ರೆ ನಾನೇ ನಮ್ಮ ಮಟ್ಟಿ ಕರ್ಕೊ ಹೋಯ್ತೀನಿ, ಅಲ್ಲೇ ಕಟ್ಟಾಕತ್ತೀನಿ, ಆರಾಮನು ಮಾಡ್ತೀನಪ್ಪ.
ಥು, ಬೇವರ್ಸಿ ನನ್ ಮಗನೇ, ನನ್ ಮೊಮ್ಮಗಳನ್ನ ಕರ್ಕೊಂಡ್ ಹೋಗ್ತೇನ್ಲಾ?
ಅಯ್ಯಪ್ಪ.
ಜಾಡ್ಸಿ ಒದ್ದೆ ಅಂದ್ರೆ
ಏನ್ ರಂಗವ, ಈ ಪೋಲಿ ಮುಂಡೆ ಮಕ್ಕಳ ಕಾಟ ಇನ್ನೂ ತೆಪ್ಪನಿಲ್ವಾ?
ಇವು ಸಾಯೋ ಗಂಟ ಎಲ್ ತಪ್ಪುತ್ತೆ ಪಟೇಲ್ರೆ?
ಯಾಕ್ಲಾ ಸುಮ್ನೆ ತಿಂದೆದ್ದೋಗಕ್ ಹಾಕಿಲ್ವಾ? ಆ ಕುಕ್ಕಸ್ಲಾ ತಿಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗು.
ಆಯ್ತು ಪಟೇಲ್ರೆ.
ಏನ್ ರಂಗವ ಹಂಗ್ ನೋಡ್ತಾ ನಿಂತ್ಕೊಂಬಿಟ್ಟೆ? ಹೆಣ್ ಕೇಳಕ್ ಬಂದ್ ನಂಟ್ರನ್ನ ಮನೆ ಒಳಗ್ ಕರಿಯಾಕಿಲ್ವಾ?
ಗೇಲಿ ಮಾಡ್ತಾ ಇದ್ರ ಪಟೇಲ್ರೆ?
ನಾನ್ಯಾಕೆ ಗೇಲಿ ಮಾಡ್ಲವ್ವ? ನಿಜವಾಗ್ಲೂ ಕಣವ, ನಿನ್ ಮೊಮ್ಮಗಳನ್ನ ನನ್ನ ಪುಟ್ಟನ್ ತಂದ್ಕೊಳಕ್ ತೀರ್ಮಾನ ಮಾಡ್ಕೊಂಡೇವಿ. ಅದಕ್ಕೆ ನಿನ್ ಒಪ್ಪಿಗೆ ಬೇಕು ಅಷ್ಟೇ.
ದೇವ್ರ ವರ ಕೊಟ್ರೆ ಬೇಡ ಅನ್ನಕ್ಕಾಯ್ತೈತ ಪಟೇಲ್ರೆ? ನೀವು ಈ ಬಡವಳ ಮನೆಗ್ ಬಂದಿರೋದೇ ನನ್ನ ಭಾಗ್ಯ. ಬನ್ನಿ ಮಾತಾಡುವ.
ನಡಿಯವ್ವ.
ಆಗಕ್ಕಿಲ್ಲ, ಆಗಕ್ಕಿಲ್ಲ, ಆಗಕ್ಕಿಲ್ಲ. ನಾನ್ ಸತ್ರು ಆ ಸುಂದ್ರಿ ಮದುವೆ ಆಗಕ್ಕಿಲ್ಲ. ನಾನ್ ಮದುವೆ ಆಗೋದು ಅಂತ ಆದ್ರೆ ಆ ಗೌರಿನ ಮದುವೆ ಆಗೋದು.
ಲೇ, ನಿನ್ನೆ ತಾನೇ ಹುಚ್ಚನಾಯ್ತರ ಹೊಡ್ಸ್ಕೊಂಡು ಅವಳ ಕೈಲಿ ಕ್ಯಾಕರ್ ಸುಗಿಸ್ಕೊಂಡು ಬಂದಿದ್ಯಾ, ಮತ್ತೆ ನೀನ್ ಅವಳೇ ಬೇಕು ಅಂತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿಂಗೆ?
ಅಲ್ಲ ಕಡ ಮಗ, ಅವಳು ಒಂದ್ ಹೆಣ್ಣಾಗಿ ನಿನ್ನ ಬೇಡ ಅಂತ ತಿರಸ್ಕಾರ ಮಾಡಿ ಬೇರೆಯವ್ನ ಮದುವೆ ಆಗಕ್ಕೆ ಒಪ್ಕೊಂಡವಳೆ. ನೀನು ಎಳೆ ಮಗಿನ ತರ ಅವಳೇ ಬೇಕು ಅವಳೇ ಬೇಕು ಅಂತ ಹಠ ಮಾಡ್ತೀಯಲ್ಲ, ಅದೆಂಗೋ ಆಯ್ತದೆ?
ಸುಮ್ನೆ ಬಾಯಿ ಮುಚ್ಕೊಂಡು ಆ ಸುಂದ್ರಿನೇ ಮದ್ವೆ ಮಾಡ್ಕೋ.
ಹಂಗಾರೆ ನನಗೆ ಮದುವೆನೇ ಬೇಡ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಬರೋ ಮಲ್ಲಪ್ಪನ ಜಾತ್ರೆಗೆ ಅವ್ರಿಗಿಂತ ಜೋರಾಗಿ ಮದುವೆ ಮಾಡ್ತೀನಿ ಅಂತ ಸವಾಲಾಗಿ ಬಂದಿದ್ದೀನಿ. ಅವತ್ತು ನೀನು ಆ ಸುಂದ್ರಿ ಜೊತೆ ಮದುವೆ ಆಗ್ಲೇಬೇಕು, ಇಲ್ದಿದ್ರೆ ನಾನು ಹೆಣ ನೋಡ್ಬೇಕಾಯ್ತದೆ. ಆ.
ಏನ್ಲಾ ಪಟೇಲನ್ ಮಗನ್ ಮದುವೆ ಒಪ್ಪಂದ ಆಯ್ತಂತೆ?
ಆಡದ್ ಮಾತ್ನಂತೆ ಅವನ್ಗಿಂತ ಜಬರ್ದಸ್ತ್ ಆಗಿ ನಮ್ ಗೌರಿ ಮದ್ವೆನ ಮಾಡ್ಲೇಬೇಕು.
ಆ
ಲಕ್ಷ ಖರ್ಚಾಗ್ಲಿ ಗೌಡ್ರೆ, ನೀವು ಮೀಸೆ ತಿರುಗಿಸೋ ಹಂಗೆ ಗೌರಿನ ಮದುವೆ ಮಾಡ್ಕೊಳಕ್ ನಾನು ತಯಾರು.
ಆ
ಪಾಯಸ ಕುಡಿಯೋ ಹೊತ್ನಾಗೆ ಪರಮಾಸಿ ಹೆಣ್ ಸಿಕ್ಕಿದ್ರೆ ತಯಾರಾಗ್ದೆ ಇನ್ನೇನು, ಜಮಾಯ್ಸು ಜಮಾಯ್ಸು.
ಗೌರಕ್ಕ ನೇಣಕ್ಕಂತವಳೆ.
ನೀನ್ ಸತ್ತು ನಮ್ಮೂರ್ ಮಾನ ಮರ್ವಾದೆ ಎಲ್ಲ ಕಳಿಬೇಕು ಅಂತಿದ್ಯಾ?
ಬರೋ ಮುಡುಕ್ತೊರೆ ಜಾತ್ರೆಯಲ್ಲಿ ನಿನ್ ಮದ್ವೆ ಮಾಡೇ ಮಾಡ್ತೀವಿ ಅಂತ ಪಟೇಲ್ ಹತ್ರ ಸವಾಲ್ ಹಾಕಿದೀವಿ.
ನೀನ್ ಮಾಡ್ಕೊಳ್ಳಲ್ಲ ಅಂದ್ರೆ ನಮ್ಮೂರ್ ಗೌರವ ಏನಾಗ್ಬೇಕು? ಅವ್ರ ಮುಂದೆ ತಲೆ ಎತ್ಕೊಂಡು ತಿರ್ಗೋದಂಗೆ.
ಏ ನಂಜಪ್ಪ, ಮದುವೆ ಮುಗಿಯೋವರೆಗೂ ಇವಳನ್ನ ಜೋಪಾನವಾಗಿ ನಿನ್ ನಟ್ಟಿಯಾಗೆ ಕರ್ಕೊಂಡೋಗಿ ಇಟ್ಕೊಳ್ಳ.
ಗೌಡ್ರೆ ಆಯ್ತು ಗೌಡ್ರೆ, ಬರೇ
ನೋಡ್ರಯ್ಯ, ಇದ್ ನಮ್ಮೂರಿನ ಮಾನ ಮರುವಾದೆ ಪ್ರಶ್ನೆ. ಆ ಪಟೇಲನ್ ಎದುರಿಗೆ ಚಪ್ರ ಹಾಕ್ಬೇಕು, ಅವನ್ಗಿಂತ ಒಂದ್ ಕೈ ಮೇಲಾಗಿ ಮದುವೆ ಮಾಡ್ಬೇಕು. ಯಾರ ಮನೇಲಿ ಎತ್ತಿನ ಗಾಡಿ ಇದೆಯೋ ಅವರೆಲ್ಲ ಅಲಂಕಾರ ಮಾಡ್ಕೊಂಡು ಮದ್ವೆಗೆ ಹೋಗಕ್ಕೆ ತಯಾರಾಗಿರಿ, ಗೊತ್ತಾಯ್ತಾ? ಆಯ್ತು.
ಎಷ್ಟು ಒತ್ತಾಯ ಮಾಡ್ತೀರಾ?
ಲೇ, ಇಲ್ಲಿ ಇರ್ಲಿ, ಅಲ್ಲಿ ನೋಡೋಗ.
ಬೇಗ ಕಣ್ರೆ. ಸರಿಯಪ್ಪ.
ಅಲ್ಲೆಲ್ಲ ಮಾಡ್ತಿದ್ಯಾ?
ಏಯ್, ಅದೇನ್ ಬೇಕು ಕೊಟ್ ಕಳ್ಸಲ್ಲ. ನನ್ನ ಮಕ್ಕಳ ಬೆಳಗಾಗೆದ್ದು ಒಂದೊಂದ್ ಮಂಕ್ರು ಉಪ್ಪಿಟ್ಟು ತಿಂದಿದ್ದೀರಾ, ಜೋರಾಗಿ ಊದಕ್ಕೇನಾಗೈತೆ? ಊದ್ರಲ್ಲ ಜೋರಾಗಿ.
ಏ ಅದೇನ್ ಬರುತ್ತೆ ಕೊಳ್ಳ ಇಲ್ಲಿ.
ಹಾ, ಮದ್ವೆ ಮುಗಿಯೋವರೆಗೂ ಹಿಂಗೆ ಬಾರಿಸ್ತಾನೆ ಇರ್ಬೇಕು. ಏಯ್, ಮುಖ ಎಲ್ಲ ನೋಡ್ತಾ ಇದೀಯಾ? ಬಾಳೆ ಕಂಬ ತೋರಣನೆಲ್ಲ ಜೋರಾಗಿ ಕಟ್ರಲ್ಲ. ಯಾ ನನ್ ಮಕ್ಳಿಗಿಂತ ನಾವೇನ್ ಕಮ್ಮಿ ಇದ್ದೀವಿ, ಎತ್ಕೊಂಡ್ರಲ್ಲ.
ಲೇ ಸುಬ್ಬ, ಈ ನನ್ನ ಮಕ್ಕಳು ಕಾಲ್ ಕೆರಿತಿದ್ದನ್ನು ನೋಡಿದ್ರೆ ಖ್ಯಾತೆ ತೆಕ್ಕೊಂಡು ಜಗಳ ಮಾಡೋಂಗೈತೆ ಕಣ್ಲಾ.
ಬರ್ಲಿ ಬಿಡಿ ಪುಟ್ ಬಾವ, ಅದಕ್ ತಕ್ಕಂಗ್ ನಾವು ಲಮ ಜಮ ಮಾಡ್ಕೊಂಡೇ ಬಂದೀವಿ.
ನಮಾಜಮ?
ಹೌದು ಪಟೇಲ್ರೆ, ಬನ್ನಿ ತೋರಿಸ್ತೀವಿ.
ಏನ್ರಪ್ಪ ಇದೆಲ್ಲ?
ಅವರು ಎಲ್ಲ ತಯಾರಾಗಿ ಬಂದವ್ರಂತ ಗೊತ್ತಾಯ್ತು, ಅದಕ್ಕೆ ನಾವು ಎಲ್ಲಾ ತರ ವ್ಯವಸ್ಥೆ ಮಾಡ್ಕೊಂಡು ಬಂದೀವಿ.
ಅಯ್ಯಯ್ಯೋ, ಬೇಡಪ್ಪ ಬೇಡ, ನಾವು ಬಂದಿರೋದು ದೇವ್ರ ಕೆಲ್ಸಕ್ಕೆ, ಬಡದಾಟಕ್ಕಲ್ಲ. ನೋಡಿ, ದಯವಿಟ್ಟು ಯಾರು ಅವ್ರ ತಂಟಗೋಬೇಡಿ.
ನಾವಾಗಿ ನಾವು ಹೋಗಕ್ಕಿಲ್ಲ ಬಾವ, ಅವರಾಗಿ ಅವ್ರು ಬಂದ್ರೆ ನಾವು ಸುಮ್ನಿರಕ್ಕಾಯ್ತದಾ?
ಇರ್ಬೇಕಪ್ಪ, ಇರ್ಬೇಕು. ತಾಳಿದವನು ಬಾಳಿಯಾನಂತ ಹಿರಿಯರು ಹೇಳಿಲ್ವೇ? ನೋಡಿ, ನೀವ್ ಯಾರು ನನ್ನ ಕೇಳ್ದೆ ಯಾವ ತೀರ್ಮಾನನೂ ತಗೋಬಾರ್ದು, ಗೊತ್ತಾಯ್ತಾ? ಬನ್ನಿ ಬನ್ನಿ ಬನ್ನಿ.
ಹ ಏ, ಎರಡ್ ಕೆನ್ನೆಗೆ ಹೊಡೆದ್ರೆ ಬಲ್ದ್ ಕೆನ್ನೆ ಕೊಡಕ್ಕೆ ನಾವೇನ್ ಗಾಂಧಿ ತಾತನ? ಈ ವೈನ್ ಮಾತ್ ಕಟ್ಕೊಂಡ್ರೆ ನಮ್ ಬುಲ್ಡೆ ಬಿಚ್ಕೋಬೇಕಾಯ್ತದ ಅಷ್ಟೇ.
ಹೌದಪ್ಪ, ನಮ್ ಹುಷಾರಾಗ್ ನಾವ್ ಇರ್ಬೇಕು.
ಲೇ ಪುಟ್ಟ, ಯಾಕ್ಲ ಇಲ್ಲಿ ಕುಂತಿದ್ಯಾ? ಮೂರ್ತಕ್ಕೆ ಗೊತ್ತಾಯ್ತು, ಬಟ್ಟೆ ಬದಲಾಯಿಸ್ಕೊಂಡು ನಡೀಲ್ಲ. ಏನ್ ಹ್ಞೂ ಅಂತ ತಲೆ ಆಡಿಸ್ತಾ ಇದ್ಯಾ? ಅಯ್ಯೋ ಮೂದೇವಿ, ನಿನ್ಗೋಸ್ಕರ ಊರ್ಗ್ ಊರೇ ಕೇಮೆ ಬಿಟ್ಟು ಬಂದು ಕುಂತೈತೆ, ನೀನ್ ಇಲ್ಲಿ ಕುಂತ್ಕೊಂಡು ಹುಡುಗಾಟ ಆಡ್ತಾ ಇದ್ಯಾ? ನೋಡ್ಲಾ, ಇದುವರೆಗೂ ನೀನ್ ಹೇಳ್ದಂಗೆಲ್ಲ ಕುಣ್ದದ್ದಾಯ್ತು, ಇನ್ ಮ್ಯಾಕೆ ನಾನು ಹೇಳ್ದಂಗೆ ಕೇಳ್ಬೇಕು. ಆ ಇದೇನು ನನ್ನ ಮಕ ನೋಡ್ತಾ ಇದ್ದೆ, ಹೇಳ್ಕೊಂಬರ್ರ. ಆಯ್ತು ಬಿಡಿ, ಬಟ್ಟೆ ಬದಲಾಯಿಸಿ. ಬಂದಪ್ಪ ಬಂದೆ, ಬಿನ್ನೆ ಬನ್ನಿ.
ಮದ್ವೆ ಆಗೋ ಟೈಮ್ನಾಗೂ ಬಯಸ್ತಾ ಇದ್ದೆ ನಿಮ್ಮ ಅಪ್ಪಂತವ. ಬಾರ್ಲಾ, ಎದ್ದು ಬಾರ್ಲಾ.
ಯೋಗ ಅಂದ್ರೆ ನಿಂದು ಕಣಣ್ಣ.
ಯಾಕ್ಲಾ?
ಚಟ್ಟಕ್ ಹೋಗೋ ಹೊತ್ನಲ್ಲಿ ಪಟ್ಟಾಭಿಷೇಕ ಆಯ್ತಾ ಅದಲ್ಲ, ಅದಕ್ಕೆ.
ಅಯ್ಯೋ ಮುಂಡೇನೆ, ಮದುವೆ ಮನೆ ಬಂದ್ಬಿಟ್ಟು ಚಟ್ಟದ್ ಮಾತಾಡ್ತೀಯಲ್ಲ, ನನಗೆಂತ ವಯಸ್ಸಾಗಿದೆ? ಅಬ್ಬಬ್ಬ ಅಂದ್ರೆ ಒಂದ್ ನಲ್ವತ್ತು.
ಹ್ಞೂ ಹ್ಞೂ ಸೊಂಟಿನ ಮ್ಯಾಕೆ.
ಅಯ್ಯೋ ಬಡ್ಡೆ ತದೆ, ಮದುವೆ ಆಗೋದಿಕ್ಕೆ ವಯಸ್ಸಲ್ಲ ಕಳ ಮುಖ್ಯ, ಆರೋಗ್ಯ ಆರೋಗ್ಯ ಚೆನ್ನಾಗಿರ್ಬೇಕಲ್ಲ. ಇದು ಒಂದೇ ಅಲ್ಲ, ಇನ್ನು ಹತ್ತು ಮದುವೆ ಆಗ್ತೀನಿ.
ಹೌದಣ್ಣ, ನೀನ್ ಹೇಳುದು ಒಂಥರ ಸರಿನೇಯ. ನಿನ್ನಂತವನು ಮದುವೆ ಮೇಲೆ ಮದುವೆ ಆಯ್ತಿದ್ರೆ ತಾನೇ ನನ್ನಂತನ್ಗೆ ಅನುಕೂಲ.
ಅದು ಸರಿನೇ ಅನ್ನು.
ಪುಟ್ಟಣ್ಣ ಪುಟ್ಟಣ್ಣ ಪ್ರೇಮಾಚಾರಿ ಪುಟ್ಟಣ್ಣ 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 ರೇಷ್ಮೆ ಪಂಚೆ ಕಟ್ಟಣ್ಣ. ಯೋ ಪುಟ್ಟಣ್ಣ, ಪಂಚ ಭದ್ರಣ್ಣಪ್ಪ, ಎಂಟ್ರು ಬಂದ್ಮೇಲೆ ಪಂಚ ಉದ್ರೋಗದಿದ್ದೇ ಐತೆ.
ಎಣ್ಣೆ ಬಂದಾಗ ಕಣ್ ಮುಚ್ಕೊಂಡ್ರು ಅನ್ನಂಗೆ ಎಂಟ್ರು ಬರುವಾಗ ಇವನ್ಯಾಕಲ್ಲ ಹಿಂಗವ್ನೆ, ಹೊಸಿ ಕಣ್ ಬಿಡ್ಲಾ.
ಏ ಪುಟ್ಟಣ್ಣ, ಏನ್ ನೆನ್ಸ್ಕಂಡ್ಲಾ? ಗೌರಿನೇ ಬಂತ? ಇಲ್ಲಿವರೆಗೂ ಅವಳು ನಂಗೆ ಬೇಡ ಅನಿಸ್ತಿತ್ತು, ಈಗ ಯಾಕೋ ನಂಗೆ ಗೊತ್ತಿಲ್ಲ, ತುಂಬಾ ನೆನ್ಪಿಗೆ ಬರ್ತಾಳೆ. ಅವಳು ನಂಗೆ ಬೇಕು.
ಇದೇನ ಹಿಂಗ್ ಹೇಳ್ತಿದ್ಯಾ? ನಿಂಗ್ ತಲೆಗಿಲೆ ಕೆಟ್ಟೈತಾ? ಈ ಮಾತ್ನ ನಿಮ್ಮ ಅಪ್ಪ ಏನಾದ್ರೂ ಕೇಳಿಸ್ಕೊಂಡ ಅಂದ್ರೆ ನಿಂಗ್ ಅಲ್ಲೇ ಊತಾಕ್ಬಿಡ್ತಾನೆ ಅಷ್ಟೇ.
ಅಲ್ಲ ಕಣ್ಲ, ಅವತ್ತು ನಿಮ್ಮ ಅಪ್ಪನ ಮುಂದೆ ಅವಳನ್ನ ಬೇಡ ಅಂದವನು ನೀನೆ, ಇವಳನ್ನ ಮದ್ವೆ ಆಗು ಅಂತಂದ್ರೆ ಹ್ಞೂ ಅಂದವನು ನೀನೆ. ಇವಾಗ ಏನ್ಲ ನಿನ್ ಖ್ಯಾತೆ?
ಅವತ್ತಂಗ ಅನ್ನಿಸ್ತು, ಆದ್ರೆ ಇವತ್ತು ಅವಳೇ ಬೇಕು ಅನಿಸ್ತೈತೆ.
ಏನ್ ಹೇಳ್ತಿದ್ಯಲ್ಲ ನೀನು?
ಲೋ, ಇದ್ರಲ್ಲಿ ಯಾವ ಸರಿ ಯಾವ ತಪ್ಪು ಅಂತ ನನಗೊಂದು ಗೊತ್ತಿಲ್ಲ. ನನ್ಗವಳು ಬೇಕು. ನನ್ಗೆ ಅವಳ ಜೊತೆ ಮದುವೆ ಮಾಡಿಸ್ತೀರಾ? ನನ್ಗೆ ಅವಳ ಜೊತೆ ಮದುವೆ ಮಾಡ್ತೀರೇನ್ರ? ಅಪ್ಪ ಎತ್ತಮ್ಮ ಏನ್ ಕೇಳಿದ್ರೆ ನಂಗೆ ಹೊಡೆಯಕ್ಕೆ ಬರ್ತಾರೆ. ನಂಗೆ ನಿಮ್ಮನ್ ಬಿಟ್ರೆ ಬೇರೆ ಯಾರು ಇಲ್ಲ ಕಣ್ರ, ಬೇರೆ ಯಾರು ಇಲ್ಲ, ನಂಗೆ ಬೇರೆ ಯಾರು ಇಲ್ಲ.
ನನ್ನ ಮೊಮ್ಮಗಳಿಗೆ ಚೆನ್ನಾಗಿ ಸಿಂಗಾರ ಮಾಡ್ರವ, ಇವಳು ಹಣೆ ಬರ ಹಿಂಗ್ ಮದ್ವೆ ಮಾಡ್ಬೇಕಾಗ್ ಬಂತು.
ಏ ಯಾಕವ್ವ ಹಣೆ ಬರ ಗಿಣೆ ಬರ ಅಂತೀಯ?
ಏ ಮತ್ತೇನವ, ನಮ್ಮ ವಂಶದಾಗೆ ಇವಳು ಒಬ್ಬಳದೆ ಕಾಂಜಿ ಪಿಂಜಿ ಮದ್ವೆ. ನನ್ನ ಮದ್ವೆಗೆ ಮೈಸೂರ್ ಮಹಾರಾಜರೇ ಬಂದಿದ್ರು.
ಅಜ್ಜಿ ಸುಮ್ನೆ ಕುಚ್ಕೊಳ್ಬೇಡ.
ಸುಮ್ ಕೂತ್ಕ.
ಓಹೋ, ಮಹಾರಾಜರಿಗೂ ನಿಮ್ಗೂ ಅಷ್ಟೊಂದು ಅಂಟ ಅಜ್ಜಿ?
ಅಯ್ಯೋ, ಅದನ್ನ ಯಾಕವ ಜ್ಞಾಪಕ ಮಾಡ್ತೀಯ? ಸುಮ್ಕೆ ಹೂವ ಕಟ್ಟು.